ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಕಳೆದ ಏಪ್ರಿಲ್ ತಿಂಗಳಿನಲ್ಲಿ ನಡೆಸಿದ ಕೆಸಿಇಟಿಯಲ್ಲಿ ಜಿಲ್ಲೆಯ ಪ್ರತಿಷ್ಠಿತ ಕುಮಟಾದ ಕೆನರಾ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜಿನ ಎಪ್ಪತ್ಮೂರು ವಿದ್ಯಾರ್ಥಿಗಳು ಸಿಇಟಿ ಪರೀಕ್ಷೆಯಲ್ಲಿ ಅಭೂತಪೂರ್ವ ಸಾಧನೆಯನ್ನ ಮಾಡಿದ್ದಾರೆ.
ಕೆಸಿಇಟಿಯಲ್ಲಿ ಗೋರೆ ಕೆನರಾ ಎಕ್ಸಲೆನ್ಸ್ ಕಾಲೇಜು ಅಗ್ರ ಶ್ರೇಯಾಂಕ ಗಳಿಸಿದೆ. ಕಾಲೇಜಿನ ಎಪ್ಪತ್ಮೂರು ವಿದ್ಯಾರ್ಥಿಗಳು ಪರೀಕ್ಷೆ ಎದುರಿಸಿದ್ದು, ಒಬ್ಬ ವಿದ್ಯಾರ್ಥಿ ಸಾವಿರದ ಒಳಗಿನ, ನಾಲ್ಕು ವಿದ್ಯಾರ್ಥಿಗಳು ಐದು ಸಾವಿರದ ಒಳಗಿನ, ಆರು ವಿದ್ಯಾರ್ಥಿಗಳು ಹತ್ತು ಸಾವಿರದ ಒಳಗಿನ ಅಗ್ರ ಶ್ರೇಣಿಯೊಂದಿಗೆ ರ್ಯಾಂಕ್ ಗಳಿಸುವುದರೊಂದಿಗೆ ಅಭೂತಪೂರ್ವ ಸಾಧನೆ ಮಾಡಿದ್ದಾರೆ. ಇಂಜಿನಿಯರಿಂಗ್ ವಿಭಾಗದಲ್ಲಿ ಕುಮಾರ್ ಪ್ರಣವ್ ಎಂ ಭಟ್ ಒಂಬೈನೂರ ಮೂವತ್ತೆಂಟನೇ ರ್ಯಾಂಕ್, ಶ್ರದ್ಧಾ ಆರ್ ಭಟ್ ಸಾವಿರದ ಏಳ್ನೂರ ಎಂಬತ್ತೈದು, ಸೌರವ್ ಗಾಂವ್ಕರ್ ಎರಡು ಸಾವಿರದ ಒಂದೂರ ಎಪ್ಪತ್ತೆರಡು, ಆದರ್ಶ್ ಎಂ ಎರಡು ಸಾವಿರದ ಎಂಟುನೂರ ಹದಿನೆಂಟು, ಗಣೇಶ್ ಗೌಡ ಏಳು ಸಾವಿರದ ತೊಂಬತ್ತೆರಡು, ಸುಜಿತ್ ಭಾಸ್ಕರ್ ಭಟ್ ಏಳು ಸಾವಿರದ ಒಂಬೈನೂರ ಎಂಟು, ನಿತ್ಯಾನಂದ್ ಭಟ್ ಹತ್ತು ಸಾವಿರದ ಐದುನೂರ ಎಂಬತ್ತೇಳು, ಅಪೂರ್ವ ಜಿ ಭಟ್ ಹತ್ತು ಸಾವಿರದ ಏಳ್ನೂರ ಎಂಬತ್ತೇಳನೇ ರ್ಯಾಂಕ್ ಗಳಿಸಿರುವುದು ಸಂಸ್ಥೆಗೆ ಹೆಮ್ಮೆಯ ವಿಷಯ. ಈ ಎಲ್ಲ ವಿದ್ಯಾರ್ಥಿಗಳ ಅಭೂತಪೂರ್ವ ಸಾಧನೆಗೆ ಸಂಸ್ಥೆಯ ಅಧ್ಯಕ್ಷ, ಹೆಸರಾಂತ ವೈದ್ಯರಾಗಿರುವ ಡಾಕ್ಟರ್ ಜಿಜಿ ಹೆಗಡೆ, ಆಡಳಿತ ಮಂಡಳಿಯ ವಿಶ್ವಸ್ತರಾದ ಶ್ರೀ ಡಿಎನ್ ಭಟ್, ಪ್ರಾಚಾರ್ಯರಾದ ಶ್ರೀ ನಾಗರಾಜ್ ಜಿ ಹಾಗೂ ಎಲ್ಲ ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗದವರು ಶುಭ ಹಾರೈಸಿದ್ದಾರೆ. Nudisiri news desk, Honnavar.